ನಮಸ್ಕಾರ, ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನು ನವಿತಾ ಜೈನ್. ಶಾಲೆಗೂ ಹೋಗೋಕು ಸರ್ಕಸ್, ಜೀವ ಪಣಕ್ಕಿಟ್ಟು ಕಲಿಯೋ ಸವಾಲು. ರಸ್ತೆ ಸೇತುವೆಗಳೆಲ್ಲ ಜಲಾವೃತ. ಮೊನ್ನೆ ಸೂರು ಬಿಟ್ರು, ಇಂದು ಊರೇ ಬಿಟ್ರು. ನದಿ ಪಾತ್ರದ ಜನರ ಗೋಳು, ಡ್ಯಾಂನಲ್ಲಿ ಸೆಲ್ಫಿ ಪ್ರಿಯರ ಗೀಳು. ಇದು ಈ ಹೊತ್ತಿನ ಇನ್ಸೈಡ್ ಸ್ಟೋರಿ ವರುಣಾರ್ಭಟ ಡೇ 7. ಮಳೆಯ ಅಬ್ಬರ 7ನೇ ದಿನಕ್ಕೆ ಕಾಲಿಟ್ಟಿದೆ. ಬೇರೆ ಬೇರೆ ಕಡೆಗಳಲ್ಲಿ ಮಳೆ ಯಾವ ರೀತಿಯಾಗಿದೆ, ಏನೇನು ಅವಾಂತರಗಳು ಆಗಿದೆ, ಯಾವ್ಯಾವ ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣದಲ್ಲಿ ಕಡಿಮೆಯಾಗಿದೆ, Red Alert ಎಲ್ಲಿ ಘೋಷಣೆ ಮಾಡಲಾಗಿದೆ, ಏನೇನು ಅವಾಂತರಗಳು, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ದೃಶ್ಯವನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಒನ್ ಬೈ ಒನ್ ದೃಶ್ಯಗಳನ್ನ ನೋಡ್ತಾ ಹೋಗೋಣ. ಹಾಗಾದ್ರೆ ಏನೇನಾಗಿದೆ ಎಲ್ಲೆಲ್ಲಿ ನೋಡ್ತಾ ಹೋಗೋಣ. ಮಳೆ ಕಡಿಮೆ ಆಗಿದೆ ಅಂತ Kodagu ಜಿಲ್ಲಾಡಳಿತ ಶಾಲೆಯನ್ನ ಆರಂಭ ಮಾಡಿದೆ. ಆದ್ರೆ ಮಕ್ಕಳು ಶಾಲೆಗಳಿಗೆ ಹೋಗ್ಬೇಕಾದ್ರೆ ದುರ್ಗಮ ರಸ್ತೆಗಳನ್ನ ದಾಟಬೇಕಿದೆ. ಹೌದು, ಕೊಡಗಿನ ಹಮ್ಯಾಲದಲ್ಲಿ ಗುಡ್ಡಗಳು ಕುಸಿದು ರಸ್ತೆ ಎಲ್ಲ ಹಾಳಾಗಿದೆ.
ಅಲ್ಲಿ ಅಲ್ಲಿ ಬತ್ತಮ್ಮ ಕೊಡಿಗೆ
ಕುಸಿದ ರಸ್ತೆಗಳನ್ನೇ ದಾಟ್ಕೊಂಡು ವಿದ್ಯಾರ್ಥಿಗಳು ಈಗ ಶಾಲೆಗೆ ಹೋಗ್ತಿದ್ದಾರೆ.
ಅಂದು ಅಲ್ಲಿ ಬತ್ಕೊಂಡು
ಅದರಿಂದ ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕು ಅಂತ ಹೇಳಿ ಪೋಷಕರು ಆಗ್ರಹಿಸಿದ್ದಾರೆ. ಶಾಲೆಗೆ ಹೋಗ್ಲೇಬೇಕು ಅನ್ನುವಂತ ಸಿಚುವೇಶನ್, ಯಾಕಂದ್ರೆ ಅಲ್ಲಿ ಮಳೆ ಕಡಿಮೆಯಾಗಿದೆ ಅಂತ ಹೇಳಿ ಶಾಲೆಗೆ ರಜೆಯನ್ನ ಘೋಷಣೆ ಮಾಡಿಲ್ಲ. ಈಗ ಶಾಲೆಯನ್ನ ಆರಂಭ ಮಾಡಿದೆ ಜಿಲ್ಲಾಡಳಿತ. ಆದ್ರೆ ಅಲ್ಲಿ ಭೂಕುಸಿತ ಆಗಿದೆ, ರಸ್ತೆಯಲ್ಲೆಲ್ಲ ಮಣ್ಣು, ರಸ್ತೆನೇ ಇಲ್ಲ ಅಲ್ಲಿ. ಆ ಒಂದು ರಸ್ತೆಗೆ ಹೋಗ್ಬೇಕು ಅನ್ನೋದಾದ್ರೆ ಎಲ್ಲಾದ್ರೂ ಹುಡ್ಕೊಂಡು ಹೋಗ್ಬೇಕಾದ ಸ್ಥಿತಿ ಮಕ್ಕಳಿಗೆ ಈಗ ಇದೆ. ಅಲ್ಲಿ ಪ್ರಮುಖವಾಗಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಮಕ್ಕಳು ಹೀಗೆ ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಏನಾದ್ರೂ ಆಗ್ಬಾರ್ದು. ಒಂದ್ ವೇಳೆ ಆದ್ರೆ ಅದರ ಜವಾಬ್ದಾರಿ ಯಾರ್ದು, ಯಾಕೆ ಈ ತರದ ಒಂದು ನಿರ್ಧಾರವನ್ನ ಜಿಲ್ಲಾಡಳಿತ ತೆಗೆದುಕೊಂಡಿದೆ ಅನ್ನೋದು ಈಗ ಅಲ್ಲಿನ ಸಾರ್ವಜನಿಕರ ಪೋಷಕರ ಪ್ರಶ್ನೆ ಆಗಿದೆ.
ಅಲ್ಲಿ ಅಲ್ಲಿ ಬತ್ತಮ್ಮ ಕೊಡಿಗೆ ಅಂದು ಅಲ್ಲಿ ಬತ್ಕೊಂಡು.
ನೀವು ದೃಶ್ಯಗಳಲ್ಲಿ ನೋಡಬಹುದು, ಗುಡ್ಡದ ಪಕ್ಕದಲ್ಲೇ ನಡ್ಕೊಂಡು ಹೋಗ್ಬೇಕು ಶಾಲೆಗೆ ಹೋಗ್ಬೇಕು ಅಂದ್ರೆ ಮಕ್ಕಳು ಎಷ್ಟು ಕಷ್ಟಪಟ್ಟು ಹೋಗ್ತಾ ಇದ್ದಾರೆ ಅಲ್ಲಿ ಅನ್ನೋದನ್ನ ಕೂಡ ನೀವು ನೋಡಬಹುದು. ಯಾಕಂದ್ರೆ ಒಂದ್ ಕಡೆ ರೋಡೇ ಇಲ್ಲ ಅನ್ನುವ ಪರಿಸ್ಥಿತಿ ಇದೆ. ಇನ್ನು ದೃಶ್ಯ 2, ಇದು Chikkamagaluru ಇನ ದೃಶ್ಯ. Chikkamagaluru ಲ್ಲಿ ಅಂತೂ ಮಳೆ ನಿಲ್ಲುವ ಹಾಗೆ ಕಾಣಿಸ್ತಾ ಇಲ್ಲ, ಜನರಿಗೆ ಇಲ್ಲಿ ಸಂಕಷ್ಟ ತಪ್ತಾ ಇಲ್ಲ. ಕೆಲ್ಲಳ್ಳಿ ಗ್ರಾಮದ ಹಳ್ಳ ಧುಮ್ಮಿಕ್ಕಿ ಹರಿತಾ ಇದ್ದು ಒಂದ್ ಕಡೆಯಿಂದ ಮತ್ತೊಂದ್ ಕಡೆಗೆ ಹೋಗ್ಲಾರದೆ ಜನ ಅಲ್ಲಿ ಪರದಾಡ್ತಿದ್ದಾರೆ. ರಭಸವಾಗಿ ಹರಿತಾ ಇರುವಂತಹ ಹಳ್ಳವನ್ನ ದಾಟಲಾಗದೆ ವಿದ್ಯಾರ್ಥಿಗಳು, ವೃದ್ಧರು, ಮಹಿಳೆಯರು ಅಲ್ಲಿ ಪೇಚಾಡ್ತಿದ್ದಾರೆ. ಆ ದೃಶ್ಯವೇ ಹೇಳ್ತಾ ಇದೆ ಏನಾಗ್ತಾ ಇದೆ ಅಲ್ಲಿ ಅಂತ ಹೇಳಿ. ಕೆಲ್ಲಳ್ಳಿ, ಬೆರಗಣಗೋಡು, ಬಸರವಳ್ಳಿ ಸಂಪರ್ಕ ಕಡಿತವಾಗಿದೆ. ನಮ್ಮನ್ನ ಆದಿವಾಸಿಗಳಿಗಂತೆ ನೋಡ್ಬೇಡಿ, ನಾಗರಿಕರು ಅಂತ ನಮ್ಮನ್ನ ಪರಿಗಣಿಸಿ ಅಂತ ಹೇಳಿ ಜನ ಅಲ್ಲಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಮುಖವಾಗಿ ಅಲ್ಲಿ ಕೆಲ್ಲಳ್ಳಿ ಜನ ಅಂತೂ ಒಂದ್ ಕಡೆ ಇನ್ನೊಂದ್ ಕಡೆಗೆ ಹೋಗೋದಕ್ಕೆ ಅಲ್ಲಿ ಹರಸಾಹಸ ಪಡಬೇಕು ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀರಿನಲ್ಲೇ ಈಗ ಅವರನ್ನ ಕರ್ಕೊಂಡು ಹೋಗ್ಬೇಕು, ವೃದ್ಧರಾಗಿರ್ಬೋದು, ಮಹಿಳೆಯರಾಗಿರ್ಬಹುದು, ಅಥವಾ ಅಲ್ಲಿ ಮಕ್ಕಳು ಎಲ್ಲರನ್ನ ಕೂಡ ಈಗ ದಾಟಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಮೂರನೇ ದೃಶ್ಯ Udupi ಯದ್ದು. Udupi ಜಿಲ್ಲೆಯಲ್ಲಿ ಪ್ರವಾಹ ಅಂತೂ ಈಗ ಇಳಿಮುಖ ಆಗಿದೆ, ಮಳೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಬೈಂದೂರು, ಕುಂದಾಪುರದಲ್ಲಿ ನದಿಯ ಹರಿವಿನ ಮಟ್ಟ ಇಳಿಕೆಯಾಗಿದೆ.
ಸೌಪರ್ಣಿಕಾ ನದಿಯಿಂದ ಉಂಟಾದಂತಹ ನೆರೆ ಇಳಿದಿದೆ. ಮಕ್ಕಳು ಶಾಲೆಗೆ ಹೋಗೋದಕ್ಕೆ ಮಾತ್ರ ಈ ದೋಣಿಯಲ್ಲಿ ಪ್ರಯಾಣ ಮಾಡಬೇಕು. ಹೇಳ್ತಾರಲ್ಲ, ಮಳೆ ಕಡಿಮೆ ಆದ್ರೂ ಕೂಡ ಮಳೆಯ ಹನಿಯ ಎಫೆಕ್ಟ್ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ. ಅದೇ ರೀತಿಯಾಗಿ ಈಗ ಮಳೆ ಕಡಿಮೆ ಆದ್ರೂ ಕೂಡ ಒಂದಷ್ಟು ಅದರ ಪರಿಣಾಮ ಜಾಸ್ತಿ ಇದ್ದೇ ಇದೆ. ಪ್ರವಾಹದ ನೀರಲ್ಲೇ ದೋಣಿಯಲ್ಲೇ ಈಗ ಸಂಚಾರವನ್ನ ಮಾಡ್ತಾ ಇದ್ದಾರೆ ಅಲ್ಲಿ ಮಕ್ಕಳು. ನದಿ ನೀರು ಈಗಾಗಲೇ ನೀವು ನೋಡ್ಬೋದು, ಹರಿವಿನ ಮಟ್ಟ ಅದರಲ್ಲಿ ಕಡಿಮೆ ಆಗಿದೆ ನದಿ ನೀರಿನ ಹರಿವಿನ ಮಟ್ಟದಲ್ಲಿ. ಬಟ್ ಆ ಒಂದು ಪರಿಣಾಮ ಇನ್ನು ಕೂಡ ಹಾಗೆ ಇದೆ. ಶಾಲೆಗೆ ಹೋಗೋದಕ್ಕೆ ಮಕ್ಕಳು ಈಗ ದೋಣಿಯನ್ನ ಡಿಪೆಂಡ್ ಆಗ್ಬೇಕಾದಂತಹ ಪರಿಸ್ಥಿತಿ ಇದೆ. ಶಾಲೆಗೆ ಈಗ ಅದರಲ್ಲೇ ಹೋಗ್ತಾ ಇದ್ದಾರೆ. ನದಿಯ ಹರಿವಿನ ಮಟ್ಟ ಕಡಿಮೆ ಆದ್ರೂ ಕೂಡ ಪ್ರಮಾಣ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಇನ್ನು ಧಾರಾಕಾರ ಮಳೆಯಿಂದಾಗಿ ದ್ವೀಪಗಳಂತಾಗಿವೆ ಈಗ ಬೈಂದೂರು ತಾಲೂಕಿನ ಗ್ರಾಮಗಳು. ತಗ್ಗರ್ಸೆ, ಎತ್ತಬೇರು ಗ್ರಾಮಗಳಿಗೆ ಸಂಪರ್ಕವೇ ಕಡಿತಗೊಂಡಿದೆ. ಶಾಲೆಗೆ ಹೋಗೋದಿಕ್ಕೆ ಅಪಾಯಕಾರಿ ಹೊಳೆ ದಾಟುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ರಸ್ತೆ, ಸೇತುವೆ ಇದ್ಯಾವ ಸೌಲಭ್ಯವೂ ಕೂಡ ಈ ಒಂದು ಕುಗ್ರಾಮಕ್ಕಿಲ್ಲ. ಸ್ವಲ್ಪ ಆಯ ತಪ್ಪಿದ್ರೂ ಪ್ರಾಣವೇ ಹೋಗುವಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಈಗ ಗ್ರಾಮಕ್ಕೆ ಸೇತುವೆ ಇಲ್ಲ, ಒಟ್ಟಾರೆಯಾಗಿ ಜನರು ಅಲ್ಲಿ ಸಂಕಷ್ಟದಲ್ಲಿದ್ದಾರೆ. ಇನ್ನೊಂದು ಕಡೆ ಈಗ ರೋಡ್ ಇಲ್ಲದೆ ಜನ ಆಗಿರ್ಬೋದು, ಮಕ್ಕಳಾಗಿರ್ಬೋದು ಹೇಗೆ ಆ ನೀರಲ್ಲೇ ರಸ್ತೆ ದಾಟ್ಕೊಂಡು ಹೋಗ್ಬೇಕು ಅನ್ನೋದನ್ನ ನೋಡಿ.
ತುಂಬ ಕಷ್ಟ ಆಗುತ್ತೆ ಹೊಳೆ ಎಲ್ಲ ದಾಟಲಿಕ್ಕೆ. ನಾವು ಡೈಲಿ ಬೈಂದೂರಿಗೆ ಕೆಲಸಕ್ಕೆ ಹೋಗಬೇಕು, ಮಗುನೆಲ್ಲ ಇಟ್ಕೊಂಡು ಹೋಗಬೇಕಾಗತ್ತೆ. ಸುಮಾರು ಕಷ್ಟ ಆಗುತ್ತೆ. ತುಂಬ ವರ್ಷ, ನಾನು 8 ವರ್ಷ ಆಯ್ತಿಲ್ಲ ಮದುವೆಯಾಗಿ ಬಂದು, ಆವಾಗಿಂದನೂ ಹಾಗೆ ಇದೆ. ಒಂದು ಸೇತುವೆ ಮಾಡಿ ಕೊಟ್ಟಿದ್ರೆ ಎಲ್ರಿಗೂ ಜನರಿಗೂ ಉಪಕಾರ ಆಗತ್ತೆ ಅಂತ ಹೇಳ್ತೇವೆ.
ಈ ಮಳೆ ಬಂದ ಕೂಡಲೇ ಇದೆಲ್ಲ ಆರಂಭ ಆಗುತ್ತೆ.
ಮಳೆಗಾಲದಲ್ಲಿ ಮಾತ್ರ. ಮತ್ತೆ ಪ್ರೆಗ್ನೆಂಟ್ ಇದ್ದವರಿಗೆಲ್ಲ ತುಂಬ ಕಷ್ಟ ಆಗತ್ತೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಎಲ್ಲ. ಮಳೆಗಾಲದಲ್ಲಿ ತುಂಬ ಕಷ್ಟ ಆಗತ್ತೆ ಹೊಳೆ ಎಲ್ಲ ದಾಟಲಿಕ್ಕೆ ನಾವು.
ಸೊ ಅಲ್ಲಿನ ಸಿಚುವೇಶನ್ ಯಾವ ರೀತಿಯಾಗಿದೆ, ಜನರ ಸಮಸ್ಯೆ ಏನು ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಪರೀಕ್ಷಿತ್ ಶೇಟ್ ಅಲ್ಲಿ ವ್ಯಾಕ್ತೃವನ್ನ ಮಾಡಿದ್ದಾರೆ. ಏನಾಗಿದೆ ನೋಡಿ.
ನಾವು ಇಷ್ಟರವರೆಗೆ ಮುಳುಗಡೆ ಆಗಿರೋ ಗ್ರಾಮ ತೋರಿಸ್ತಾ ಇದ್ವಿ. ಈಗ ನಾವು ಬೈಂದೂರು ತಾಲೂಕಿನ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಎತ್ತಬೇರು ಆ ಗ್ರಾಮದಲ್ಲಿ ಒಂದು ದೃಶ್ಯವನ್ನು ತೋರಿಸ್ತೀವಿ. ಅದರಲ್ಲಿ ಮಕ್ಕಳು ಏನು ಹೊಳೆಯನ್ನು ದಾಟುವಂತ ಶೋಚನೀಯ ಸ್ಥಿತಿ ಇರುವಂತದ್ದು. ಇದು ಪಟ್ಟಣ ಏನು ಬೈಂದೂರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಎತ್ತಬೇರು ಗ್ರಾಮ. ಈ ಗ್ರಾಮದಲ್ಲಿ ನೆರೆ ಅಂದ್ರೆ ಮಳೆ ಬಂದ ಹೆಚ್ಚು ಬಂದ ಸಂದರ್ಭದಲ್ಲಿ ನೆರೆ ಸೃಷ್ಟಿಯಾಗುತ್ತೆ. ಅಂದ್ರೆ ಈ ಹೊಳೆ ಮೈದುಂಬಿ ಹರಿಯುವಂಥದ್ದು. ಈ ಹೊಳೆ ಮೈದುಂಬಿ ಹರಿದ ವೇಳೆಯಲ್ಲಿ ಈಗ ಗ್ರಾಮಸ್ಥರು ಬೈಂದೂರು ಪಟ್ಟಣ ಪಂಚಾಯತಿಗೆ ಹೋಗಬೇಕಾದ್ರೆ ಈ ಹೊಳೆಯನ್ನು ದಾಟಬೇಕಾದಂತ ಒಂದು ಶೋಚನೀಯ ಸ್ಥಿತಿ. ಯಾಕಂದ್ರೆ ಒಂದು ಚೂರು ಒಂದು ಆಯ ತಪ್ಪಿದ್ರು ಕೂಡ ಈ ಪ್ರಾಣವೇ ಹೋಗುವಂತಹ ಪರಿಸ್ಥಿತಿ ಇಲ್ಲಿರುವಂಥದ್ದು. ಮಕ್ಕಳು ಕೂಡ ಇಲ್ಲಿ ಮಕ್ಕಳನ್ನ ಇಲ್ಲಿ ಗ್ರಾಮಸ್ಥರು ಹೊಳೆಯನ್ನು ದಾಟಿಸ್ತಾರೆ. ಒಂದು ಗ್ರಾಮಸ್ಥರ ಒಂದು ಚೂರು ಆಯ ತಪ್ಪಿದ್ರು ಅಂದ್ರೆ ಆ ಹೊಳೆಯ ರಭಸ ಎಷ್ಟಿದೆ ಅಂದ್ರೆ ನಿಲ್ಲಿಕ್ಕೂ ಆಗದಂತಹ ಒಂದು ಪರಿಸ್ಥಿತಿ. ಯಾಕಂದ್ರೆ ಒಂದು ಚೂರು ಆಯ ತಪ್ಪಿದ್ರೆ ಪ್ರಾಣವೇ ಹೋಗುತ್ತೆ. ಮಕ್ಕಳು ಕೂಡ ತುಂಬಾ ಒಂದು ಶೋಚನೀಯ ಸ್ಥಿತಿಯಲ್ಲಿ ದಾಟುವಂಥದ್ದು. ಯಾಕಂದ್ರೆ ಒಂದು ಕಡೆ ಇನ್ನೊಂದು ಕಡೆ ದಾಟಬೇಕಾದ್ರೆ ಹೊಳೆಯ ರಭಸ ಅಷ್ಟಿರುತ್ತೆ. ಸೊ ಹಾಗಾಗಿ ಇಲ್ಲಿ ಸುಮಾರು 15 ಮನೆಗಳಿದೆ, 15ರಿಂದ 16 ಮನೆಗಳಿದೆ. ಎಲ್ಲ ಗ್ರಾಮಸ್ಥರು ಪ್ರತಿ ವರ್ಷ ಇಲ್ಲಿ ಪರದಾಡುವಂತ ಸ್ಥಿತಿ. ಯಾಕಂದ್ರೆ ಮಳೆಗೆ ಬಂದ ಸಂದರ್ಭದಲ್ಲಿ ಈ ಹೊಳೆಯನ್ನು ದಾಟುವಂತ ಒಂದು ಪರಿಸ್ಥಿತಿ ಇದೆ. ನಾವೀಗ ಶಾಲೆಗೆ ಹೋಗುವ ವೇಳೆಯಲ್ಲಿ ನಿಮ್ಗೆ ಯಾವ ತರ ಈಗ ಹೊಳೆಯನ್ನು ದಾಟಬೇಕಾಗುತ್ತೆ, ಭಯ ಆಗಲ್ವಾ, ಯಾವ ತರ ಅಪಾಯ ಇರುತ್ತೆ ಅಂತ?
ತುಂಬಾ ಕಷ್ಟ ಆಗುತ್ತೆ. ಸೇತುವೆ ಇನ್ನೂ ಮಾಡಿಕೊಡ್ಲಿಲ್ಲ, ರೋಡು ಕೂಡ ಸರಿಯಾಗಿಲ್ಲ. ಅಂಗನವಾಡಿಯಿಂದ ಓದ್ತಿದ್ದೇವೆ, ಇನ್ನೂ ಸರಿ ಮಾಡಿ ಕೊಡ್ಲಿಲ್ಲ. ಹೊಳೆ ದಾಟ್ಲೇಬೇಕು, ಮತ್ತೆ ಬೇರೆ ದಾರಿ ಇಲ್ಲ ನಮ್ಗೆ. ಸೇತುವೆಯನ್ನು ಮಾಡಿಕೊಡ್ದಿದ್ರೆ ತುಂಬಾ ಕಷ್ಟ ಆಗುತ್ತೆ.
ವಿದ್ಯಾರ್ಥಿಗಳು ಇಲ್ಲಿ ನಿತ್ಯವೂ ಭಯದಲ್ಲೇ ಓಡಾಡುವಂತ ಸ್ಥಿತಿ. ಇಲ್ಲಿನ ಕೆಲವು ಯುವಕರು ಇದ್ದಾರೆ, ಅವರನ್ನು ಮಾತಾಡ್ಸೋಣ. ಯಾವ ರೀತಿ ಪರಿಸ್ಥಿತಿ ಇದೆ ಈ ಭಾಗ ನೆರೆ ಬಂದ ಸಂದರ್ಭದಲ್ಲಿ, ಯಾವ ರೀತಿಯನ್ನ ನೀವು ಎದುರಿಸ್ತಾ ಇದ್ದೀರಾ ಪರಿಸ್ಥಿತಿಯನ್ನ?
ಇಲ್ಲಿ ಶಾಲೆಗೆ ಹೋಗಲಿಕ್ಕೆ ಸುಮಾರು ಈ ಏರಿಯಾದಲ್ಲಿ 15ರಿಂದ 20 ಮನೆಗಳಿವೆ. ಈ ಮನೆಗಳ ಮಕ್ಕಳಿಗೆ ಶಾಲೆ ಹೋಗಬೇಕಿದ್ರೆ ಬೆಳಿಗ್ಗೆ ಹಿರಿಯರು ಯಾರಾದರೂ ಬಂದು ಹೊಳೆ ದಾಟಿಸಿ ಕಳಿಸುವಂಥ ಪರಿಸ್ಥಿತಿ. ಅಂಗನವಾಡಿಗಳಿಂದ ಚಿಕ್ಕ ಚಿಕ್ಕ ಮಕ್ಕಳು ಹೋಗ್ತಾ ಇರೋದು ಮತ್ತು ಇವರ ಕೃಷಿ ಚಟುವಟಿಕೆಗಳಿಗೂ ತುಂಬ ಕಷ್ಟವಾಗುವಂತಹ ಸನ್ನಿವೇಶ. ದೊಡ್ಡ ಮಳೆ ಬಂತು, ಹೆಚ್ಚಿಗೆ ನೀರು ಬಂತಂದರೆ ಮಕ್ಕಳು ಶಾಲೆಗೆ ಹೋಗದೆ ಮನೆಯಲ್ಲೇ ಕೂರುವಂತಹ ಸನ್ನಿವೇಶ ಇದೆ. ಈ ಪಟ್ಟಣ ಪಂಚಾಯತ್ ವ್ಯವಸ್ಥೆ ಆಗಲಿ, ನಗರಾಡಳಿತ ವ್ಯವಸ್ಥೆ ಆಗಲಿ, ಅಥವಾ ನಮ್ಮ ರಾಜ್ಯ ಸರ್ಕಾರ ಆಗಲಿ ತಕ್ಷಣ ಈ ಬಗ್ಗೆ ಕೈಗೊಂಡು, ಜಿಲ್ಲಾಡಳಿತ ಇದ್ರ ಬಗ್ಗೆ ತಕ್ಷಣ ಕ್ರಮ ಕೈಗೊಂಡು ಬರುವ ಈ ಸಮಯದೊಳಗೆ ಮಕ್ಕಳು ಸೇತುವೆಯಲ್ಲಿ ಖುಷಿ ಖುಷಿಯಿಂದ ನಲಿದಾಡುತ್ತಾ ಹೋಗುವಂಥ ಸನ್ನಿವೇಶ ಬರಬೇಕು ಅನ್ನೋದು ನನ್ನ ಬೇಡಿಕೆ.
ಇದು ಈ ಭಾಗದ ಗ್ರಾಮಸ್ಥರ ಮತ್ತು ಇಲ್ಲಿನ ಭಾಗದ ಜನಪ್ರತಿನಿಧಿ ಮತ್ತು ಅಧಿಕಾರಿಗಳು ಆದಷ್ಟು ಬೇಗ ಇಲ್ಲೊಂದು ಸೇತುವೆಯನ್ನು ಮಾಡಿ ಒಂದು ಸುರಕ್ಷಿತವಾಗಿ ಹೋಗುವಂತಾಗಬೇಕು ಅನ್ನುವಂಥದ್ದು ಇಲ್ಲಿನ ಗ್ರಾಮಸ್ಥರ ಮತ್ತು ಹಾಗೂ ನಮ್ಮದು ಆಶಯ ಕೂಡ. ಪರೀಕ್ಷೆ ಶೇಟ್, News18 Kannada, Udupi.
ಇನ್ನು ಚಿಂದಿ ಆಯೋದಕ್ಕೆ ಹೋದ ವ್ಯಕ್ತಿಯೋರ್ವ ನೀರಲ್ಲಿ ಕೊಚ್ಚಿ ಹೋಗಿರುವ ಘಟನೆ Chikkamagaluru ಲ್ಲಿ ನಡೆದಿದೆ. ಹಳ್ಳದಲ್ಲಿದ್ದ ನೀರಿನ ಖಾಲಿ ಬಾಟಲ್ ಸಂಗ್ರಹಿಸೋದಕ್ಕೆ ಹೋದ ವ್ಯಕ್ತಿ ನೀರಿನ ಸೆಳೆತಕ್ಕೆ ಸಿಲುಕಿ ಕೊಚ್ಚಿ ಹೋಗಿದ್ದಾನೆ. ಸರಿಸುಮಾರು 40 ವರ್ಷದ ವ್ಯಕ್ತಿ ಪ್ಲಾಸ್ಟಿಕ್ ಸಂಗ್ರಹಿಸಿದ್ದ ಚೀಲದ ಸಮೇತ ಕೊಚ್ಚಿ ಹೋಗಿದ್ದಾನೆ ಅಂತ ಜನ ಹೇಳ್ತಿದ್ದಾರೆ. ಮಳೆಯ ನಡುವೆ ಅಗ್ನಿಶಾಮಕ ಸಿಬ್ಬಂದಿ ಶೋಧ ಕಾರ್ಯ ಮಾಡ್ತಿದ್ದಾರೆ. ದೃಶ್ಯ 6ರಲ್ಲಿ Dakshina Kannada ಜಿಲ್ಲೆಯ ಬೈತಡ್ಕದಲ್ಲಿ ಕಾರೊಂದು ಹೊಳೆಗೆ ಬಿದ್ದ ಪ್ರಕರಣ ನಿಮಗೆ ಗೊತ್ತೇ ಇದೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರ ಮೃತದೇಹ. ಇನ್ನು ಭಾರೀ ಮಳೆಯಿಂದ ಏಕಾಏಕಿ ಶಾಲೆಯ ಮೇಲ್ಛಾವಣಿ ಕುಸಿದ ಘಟನೆ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಹರನೂರಿನಲ್ಲಿ ನಡೆದಿದೆ. ಅದೃಷ್ಟವಶಾತ್ ಮೇಲ್ಛಾವಣಿ ಕುಸಿದ ವೇಳೆ ಕೋಣೆಯಲ್ಲಿ ಯಾರೂ ಇರಲಿಲ್ಲ. 70 ವರ್ಷ ಹಳೆಯದಾದ ಕಟ್ಟಡದಲ್ಲೇ ಮಕ್ಕಳಿಗೆ ಪಾಠ ಮಾಡಲಾಗ್ತಿತ್ತು. ನಿರಂತರವಾಗಿ ಸುರಿದ ಮಳೆಯಿಂದ ಮೇಲ್ಛಾವಣಿ ನೆಂದಿತ್ತು. ಇವತ್ತು ಮೇಲ್ಛಾವಣಿ ಕುಸಿದು ಬಿದ್ದಿದೆ.
ಮಂಗಳೂರಿನ ಪಣಂಬೂರು ಕಡಲ ತೀರದಲ್ಲಿ ಕಡಲ್ ಕೊರೆತ ಸಂಭವಿಸಿದೆ. ಮೀನ ಕಳಿಯದಲ್ಲಿ ಕೊಚ್ಚಿ ಹೋಗಿದೆ ಕಾಂಕ್ರೀಟ್ ರಸ್ತೆ. ರಸ್ತೆ ಸಂಪರ್ಕ ಕಳೆದುಕೊಂಡ 500ಕ್ಕೂ ಹೆಚ್ಚು ಕುಟುಂಬಗಳು ಈಗಾಗಲೇ ಆತಂಕದಲ್ಲಿವೆ. ಮತ್ತಷ್ಟು ಹೆಚ್ಚಾಗ್ತಾ ಇದೆ ಕಡಲ್ ಕೊರೆತ. ಎಲ್ಲಾ ಕಡೆಗಳಲ್ಲಿ ರಸ್ತೆ ಸಂಪರ್ಕಗಳೇ ಬಂದ್ ಆಗ್ತಾ ಇದೆ. ಮತ್ತೊಂದು ಕಡೆ ಈಗ ಗ್ರಾಮಸ್ಥರು ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಒಂದ್ ಕಡೆ ಇನ್ನೊಂದ್ ಕಡೆ ಹೋಗೋದಿಕ್ಕೂ ಕೂಡ ಸಾಧ್ಯ ಆಗದ ಪರಿಸ್ಥಿತಿ ಇದೆ. ಆದ್ರೆ ಮಳೆಯ ಪ್ರಮಾಣ ಕಡಿಮೆ ಆಗಿದೆ, ಬಟ್ ಕಡಲಲ್ಲಿ ಇನ್ನೂ ಕೂಡ ಅಲೆಗಳ ಅಬ್ಬರ ಜಾಸ್ತಿ ಆಗ್ತಾ ಇದೆ, ಕಡಲ್ ಕೊರೆತ ಹೆಚ್ಚಾಗ್ತಾ ಇದೆ, ತಡೆಗೋಡೆಗಳ ಅಂತೂ ಕಂಪ್ಲೀಟ್ ಆಗಿ ನಾಶ ಆಗ್ತಾ ಇದೆ ಅನ್ನೋದು ಈಗ ಗ್ರಾಮಸ್ಥರ ಒಂದು ಆತಂಕ. ಪ್ರಮುಖವಾಗಿ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಇಡೀ ಒಂದು ಮೀನಕಳಿಯಲ್ಲಿ ಕಾಂಕ್ರೀಟ್ ರಸ್ತೆನೇ ಅಲ್ಲಿ ಕೊಚ್ಚಿ ಹೋಗಿರುವಂತದ್ದು. 500ಕ್ಕೂ ಹೆಚ್ಚು ಕುಟುಂಬಗಳೀಗ ಆ ಒಂದು ರಸ್ತೆಯನ್ನ ಕೂಡ ಕಳೆದುಕೊಂಡಿದೆ, ರಸ್ತೆ ಸಂಪರ್ಕವೇ ಇಲ್ಲ. ಇನ್ನು ದೃಶ್ಯ 9ರಲ್ಲಿ ಮಂಗಳೂರಿನಲ್ಲಿ ಭಾರೀ ಮಳೆಗೆ ಕಡಲ್ ಕೊರೆತ ಉಂಟಾಗಿತ್ತು. ಬಟ್ಟಪಾಡಿ ಉಳ್ಳಾಲ ಕಡಲ ತೀರದಲ್ಲಿ ಅಲೆಗಳ ಅಬ್ಬರಕ್ಕೆ ಬಟ್ಟಪಾಡಿ ಕಡಲ ತೀರದ ರಸ್ತೆ ಸಮುದ್ರದ ಪಾಲಾಗಿದೆ. ಅಲೆಗಳ ಹೊಡೆತಕ್ಕೆ ರಸ್ತೆ ಕೊಚ್ಕೊಂಡು ಹೋಗಿದೆ. ರಸ್ತೆ ಸಂಪರ್ಕ ಇಲ್ಲದೆ ಈಗ ಬಟ್ಟಪಾಡಿ ಗ್ರಾಮಸ್ಥರು ಕೂಡ ಪರದಾಡ್ತಾ ಇದ್ದಾರೆ. ದೃಶ್ಯ 10ರಲ್ಲಿ ನಾವೀಗಾಗಲೇ ಕೊಪ್ಪಳದ ದೃಶ್ಯವನ್ನ ತೋರಿಸ್ತಾ ಇದೀವಿ. ತುಂಗಾಭದ್ರಾ ಜಲಾಶಯದಲ್ಲಿ ಪ್ರವಾಸಿಗರು ಹುಚ್ಚಾಟವನ್ನ ಮಾಡ್ತಾ ಇದ್ದಾರೆ. ಕೆಲವೊಂದ್ಸಲ ಅಪಾಯ ಇರುತ್ತೆ ಅಂತ ಗೊತ್ತಿದ್ರು ಕೂಡ ಇಂತಹ ಒಂದು ದುಸ್ಸಾಹಸವನ್ನ ಮಾಡೋದು, ಆನಂತರ ಹೆಚ್ಚು ಕಡಿಮೆ ಆದ್ರೆ ಅಲ್ಲಿ ಯಾರು ಇರ್ಲಿಲ್ವಾ ಏನು ಅನ್ನುವಂತಹ ಮಾತುಗಳನ್ನ ಕೇಳೋದು. ಅಪಾಯ ಲೆಕ್ಕಿಸದಲ್ಲಿ ನೀರಿಗಿಳಿದು ಪ್ರವಾಸಿಗರು ಮೋಜು ಮಸ್ತಿಯನ್ನ ಮಾಡ್ತಾ ಇದ್ರು. ಫೋಟೋಗೆ ಪೋಸ್ ಕೊಡ್ತಿದ್ದಾರೆ ಪ್ರವಾಸಿಗರು. ಅಪಾಯ ಲೆಕ್ಕಿಸದೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಜನ. ಸ್ವಲ್ಪ ಯಾಮಾರಿದ್ರು ಕೂಡ ಅಪಾಯ ಅಲ್ಲಿ ಕಟ್ಟಿಟ್ಟ ಬುತ್ತಿ. ಡ್ಯಾಮ್ನ ಹಿನ್ನೀರಷ್ಟೇ ಅಲ್ಲ, ಡ್ಯಾಮ್ ಮೇಲೂ ಕೂಡ ಸೆಲ್ಫಿಯನ್ನ ತೆಗೆದುಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಅಲ್ಲಿನ ಜನ ಮಾಡ್ತಿದ್ದಾರೆ, ಪ್ರವಾಸಿಗರು ಮಾಡ್ತಾ ಇದ್ದಾರೆ. ಸೊ ಈಗಾಗಲೇ ಅಲ್ಲಿ ಎಲ್ಲಾ ರೀತಿಯ ಅಪಾಯ ಇದೆ ಅನ್ನೋದನ್ನ ಕೂಡ ಇನ್ಫಾರ್ಮ್ ಮಾಡಲಾಗಿದೆ. ಸ್ಟಿಲ್ ಅಲ್ಲಿ ಸೆಲ್ಫಿ ತೆಗೆದುಕೊಳ್ಳುವಂತಹ ಗೀಳಿನಲ್ಲಿ ಈಗ ಜನ ಅಪಾಯವನ್ನೇ ತಾವು ತೆಗೆದುಕೊಳ್ತಾ ಇರುವಂತದ್ದು, ತಾವು ಭರಿಸಿಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ಕೊಳ್ತಿದ್ದಾರೆ. ಸೊ ಅಲ್ಲಿನ ಪರಿಸ್ಥಿತಿ ಏನು, ಯಾವ ರೀತಿಯಾಗಿ ಈಗಾಗಲೇ ಅಪಾಯ ಇದ್ರೂ ಕೂಡ ಅಲ್ಲಿನ ಜನ ಒಂದ್ ಕಡೆ ಈಗಾಗಲೇ ಸೆಲ್ಫಿಗಾಗಿ ಮುಗಿಬೀಳ್ತಾ ಇದ್ದಾರೆ, ಮೋಜು ಮಸ್ತಿ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಅಲ್ಲಿಂದ ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಕರ್ನಾಟಕ, ಆಂಧ್ರ ಮತ್ತು ತೆಲಂಗಾಣದ ಜೀವನಾಡಿಯಾಗಿರೋ ತುಂಗಭದ್ರೆ ಇದೇ ಪ್ರಥಮ ಬಾರಿಗೆ ಜುಲೈ ತಿಂಗಳಲ್ಲಿ ಭರ್ತಿಯಾಗ್ತಾ ಇದೆ. ಜಲಾಶಯ ನಿರ್ಮಾಣವಾಗಿ 75 ವರ್ಷದಲ್ಲಿ ತುಂಗಭದ್ರ ಭರ್ತಿ ಆಗ್ತಿರೋದು ಇದೇ ಮೊದಲು ಎನ್ನುವಂತಾಗಿದೆ. 82 ಮತ್ತು 83ನೇ ಇಸ್ವಿಯಲ್ಲಿ ತುಂಗಭದ್ರದಲ್ಲಿ ಜುಲೈ ತಿಂಗಳಕ್ಕೆ ಈ ದಿನಕ್ಕೆ ಈ ಭರ್ತಿಯಾಗಿರೋದು ಇತಿಹಾಸ ಬಿಟ್ಟರೆ ಇದೇ ಪ್ರಥಮ ಬಾರಿಗೆ ಜಲಾಶಯ ನಿರ್ಮಾಣವಾದ ನಂತರ ಭರ್ತಿಯಾಗ್ತಾ ಇದೆ. ಇನ್ನು ಮಲೆನಾಡಿನ shivamogga ಮತ್ತು Chikkamagaluru ಲ್ಲಿ ಭಾರಿ ಪ್ರಮಾಣದ ಮಳೆಯಾಗ್ತಾ ಇರೋದ್ರಿಂದ ಜಲಾಶಯಕ್ಕೆ ಈಗ ಪ್ರತಿ ಗಂಟೆಗೂ 87,000 ಕ್ಯೂಸೆಕ್ ನೀರು ಹರಿದು ಬರ್ತಾ ಇದೆ. ಇದರಿಂದಾಗಿ ಜಲಾಶಯ ಈಗಾಗಲೇ ಭರ್ತಿಯಾಗಿದ್ದು ಇನ್ನೂ 2.5 ಅಡಿ ಬಂದರೆ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗ್ತಾ ಇದೆ ಅನ್ನುವಂಥ ಮಾಹಿತಿ ಇದೆ. ಈಗಾಗಲೇ ಜಿಲ್ಲಾಡಳಿತ ಮತ್ತು ನೀರಾವರಿ ಇಲಾಖೆ ಮಾಹಿತಿ ಪ್ರಕಾರ ಇವತ್ತು ಮಧ್ಯಾಹ್ನದಿಂದ ನದಿಗೆ ಹೆಚ್ಚುವರಿ ನೀರನ್ನು ಬಿಡುವಂಥ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ನೀರು ಹೆಚ್ಚಾಗ್ತಾ ಇರುವಾಗ ಈಗ ನೀರನ್ನು ಬಿಡ್ತಾ ಇರೋದು ನದಿಯಲ್ಲಿ ಪ್ರವಾಹ ಭೀತಿ ಆಗಿದೆ. ಹೀಗಾಗಿ ಕರ್ನಾಟಕದ ವಿಜಯನಗರ, ಕೊಪ್ಪಳ, ಬಳ್ಳಾರಿ ಮತ್ತು ರಾಯಚೂರು ಮತ್ತು ಆಂಧ್ರ ಮತ್ತು ಆಂಧ್ರದ ಕರ್ನೂಲು ಮತ್ತು ತೆಲಂಗಾಣದ ಮಹಬೂಬ್ನಗರ ಜಿಲ್ಲೆಯಲ್ಲಿ ನದಿ ಪಾತ್ರದ ಜನ ಎಚ್ಚರಿಕೆಯಿಂದಿರುವಂಥ ಮಾಹಿತಿಯನ್ನು ನೀಡ್ತಾ ಇರೋದೆ. ಇದು ರೈತರಲ್ಲಿ ಅತ್ಯಂತ ಖುಷಿಯನ್ನು ಕೊಟ್ಟಿರೋದಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ಜುಲೈ ತಿಂಗಳಲ್ಲಿ ತುಂಗಭದ್ರಾ ಜಲಾಶಯ ತುಂಬಿರೋದು ಅತ್ಯಂತ ಕಡಿಮೆ ಅನ್ನುವಂಥ ಮಾಹಿತಿ ಇದೆ. ಕಳೆದ ವರ್ಷ ನೋಡಿದರೆ ಈ ದಿನಕ್ಕೆ ಏನು ಜುಲೈ ಈ ದಿನಕ್ಕೆ 35 TMC ಮಾತ್ರ ಇತ್ತು. ಸಾಮಾನ್ಯವಾಗಿ ಆಗಸ್ಟ್ ತಿಂಗಳಲ್ಲಿ ಭರ್ತಿಯಾಗ್ತಾ ಇದ್ದ ತುಂಗಭದ್ರಾ ಈ ಬಾರಿ ಅವಧಿಗೆ ಮುನ್ನವೇ ತುಂಬಿರುವುದು ರೈತರಲ್ಲಿ ಖುಷಿಯನ್ನು ತಂದಿದೆ. ಜೊತೆಗೆ ಈ ನೀರು ಹೆಚ್ಚುವರಿಯಾಗಿರುವ ನೀರನ್ನು ಬಳಸ್ಕೊಳ್ಬೇಕು ಅನ್ನೋದಂತ ಸಹ ಇಲ್ಲಿ ರೈತರ ಒತ್ತಾಯವಾಗಿದೆ. ಈ ಕಾರಣಕ್ಕಾಗಿ ಇಲ್ಲಿ ನವಲಿ ಜಲಾಶಯ ಆಗಿರ್ಬೋದು ಮತ್ತು ಬೇರೆ ಬೇರೆ ಜಲಾಶಯಗಳಲ್ಲಿ ನೀರು ಸಂಗ್ರಹವಾಗಿ ಕರ್ನಾಟಕ ತನ್ನ ಪಾಲನ್ನು ಹೆಚ್ಚಿಸಿಕೊಳ್ಬೇಕು ಅನ್ನುವಂಥ ಮಾತುಗಳು ಸಹ ಕೇಳಿ ಬರ್ತಾ ಇವೆ. ಮುಖ್ಯವಾಗಿ ಇಲ್ಲಿ 95 TMC ಈಗಿರುವಂಥ 95 TMC ಐತಿ. ಇನ್ನೂ 10 TMC ನೀರು ಬಂದರೆ ಸಂಪೂರ್ಣವಾಗಿ ನೀರನ್ನು ಮಾಡ್ತಾ ಇದೆ. ಇದು ಸುರಿತಾ ಇರುವ ಮಳೆ ಈ ಕೊಪ್ಪಳ, ರಾಯಚೂರು ಮತ್ತು ಬಳ್ಳಾರಿ, ವಿಜಯನಗರ ಮತ್ತು ಮಹಬೂಬ್ನಗರ ಮತ್ತು ಕರ್ನೂಲು ಜಿಲ್ಲೆಯ ರೈತರಲ್ಲಿ ಆಶಾಭಾವನೆ ಮೂಡಿಸಿದೆ ಅಂತಲೇ ಹೇಳ್ಬೋದು. Sharanappa Chalapur, News18 Kannada, Koppal.
ಕೆಲವು ಕಡೆಗಳಲ್ಲಿ ಆತಂಕ, ಇನ್ನು ಕೆಲವು ಕಡೆಗಳಲ್ಲಿ ರೈತರು ಒಂದಷ್ಟು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಎಲ್ಲೆಲ್ಲಿ ಏನೇನಾಗಿದೆ ಅನ್ನುವಂತಹ ದೃಶ್ಯಗಳ ಸಮೇತ ಮಾಹಿತಿಯನ್ನು ಕೊಡ್ತೀವಿ ಬ್ರೇಕ್ ಆದ್ಮೇಲೆ.